ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಮೂರನೇ ತಾರೀಕು ನಡೆದಂತಹ I P L final ನಲ್ಲಿ RCB ತಂಡವು ಕಪ್ಪನ್ನ ಗೆದ್ದಿರುವಂತದ್ದು ನಿಮ್ಗೆಲ್ಲ ತಿಳಿದೇ ಇದೆ. I P L ನ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ ಪಟ್ಟಕ್ಕೆ RCB ತಂಡ ಏರಿರುವಂತದ್ದು. ಈ ಎರಡ್ ಸಾವಿರದ ಇಪ್ಪತ್ತೈದರ ಟೂರ್ನಿಮೆಂಟ್ ಅಲ್ಲಿ ಯಾರಿಗೆ ಯಾವ ಪ್ರಶಸ್ತಿ ಸಿಕ್ಕಿದೆ, ಬಹುಮಾನದ ಹಣ ಎಷ್ಟು, RCB ತಂಡಕ್ಕೆ ಸಿಕ್ಕಿರುವಂತಹ ಹಣ ಎಷ್ಟು, ಇದ್ರ ಬಗ್ಗೆ ನೋಡ್ತಾ ಹೋಗೋಣ. ಈ ಒಂದು ಟೂರ್ನಿಯಲ್ಲಿ ಪ್ರತಿ ಓವರ್ಗೆ ಒಂಬತ್ತು ಪಾಯಿಂಟ್ ಆರು ಎರಡು ಸರಾಸರಿಯಲ್ಲಿ ಬರೋಬ್ಬರಿ ಇಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತೊಂದು ರನ್ಗಳು ಹರಿದಿದ್ದಾವೆ. ಎರಡ್ ಸಾವಿರದ ಇನ್ನೂರ ನಲವತ್ತೈದು ಬೌಂಡ್ರಿ, ಸಾವಿರದ ಇನ್ನೂರ ತೊಂಬತ್ತ ನಾಲ್ಕು ಸಿಕ್ಸ್ಗಳು ಸಿಡಿದಿರುವಂತದ್ದು. ಒಟ್ಟು ಐವತ್ತೆರಡು ಇನ್ನಿಂಗ್ಸ್ ಗಳಲ್ಲಿ ಇನ್ನೂರಕ್ಕಿಂತ ಹೆಚ್ಚು ಮೊತ್ತ ದಾಖಲಾಗಿರುವಂತದ್ದು. ಹಿಂದಿನ ಆವೃತ್ತಿಗಳಿಗೆ ಅಂದ್ರೆ ಹಿಂದಿನ ಸೀಸನ್ಗಳಿಗೆ ಹೋಲಿಸಿಕೊಂಡ್ರೆ ಇವೆಲ್ಲವೂ ಕೂಡ ದಾಖಲೆ ಅಂತಾನೆ ಹೇಳ್ಬೋದು. ಜೂನ್ ಮೂರನೇ ತಾರೀಕು ನಡೆದಂತಹ ಪಂಜಾಬ್ ಕಿಂಗ್ಸ್ ವಿರುದ್ಧ ಮೊಟೇರೋದ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಮಂಗಳವಾರ ರಾತ್ರಿ ನಡೆದಂತಹ ಫೈನಲ್ ನಲ್ಲಿ ತೋರಿದಂತಹ ಕೃಣಾಲ್ ಪಾಂಡ್ಯ ಪಂದ್ಯ ಶ್ರೇಷ್ಠ ಅಂತ ಅನ್ಸ್ಕೊಂಡಿದ್ದಾರೆ. ಹದಿನೇಳು ರನ್ಗೆ ಎರಡು ವಿಕೆಟ್ ಅನ್ನ ತಗೊಂಡಿದ್ದಾರೆ. ಈ ಒಂದು ಟೂರ್ನಿಯಲ್ಲಿ ಗಮನಾರ್ಹ ಆಟವಾಡಿದಂತಹ ಮುಂಬೈ ಇಂಡಿಯನ್ಸ್ ನ ಸೂರ್ಯಕುಮಾರ್ ಯಾದವ್ಗೆ ಮೋಸ್ಟ್ ವ್ಯಾಲ್ಯೂಯಬಲ್ ಪ್ಲೇಯರ್ ಪ್ರಶಸ್ತಿ ಸಿಕ್ಕಿದೆ. ಸೂರ್ಯಕುಮಾರ್ ಯಾದವ್ ಈ ಟೂರ್ನಿಯಲ್ಲಿ ಆಡಿದಂತಹ ಎಲ್ಲಾ ಪಂದ್ಯಗಳಲ್ಲಿಯೂ ಕೂಡ ಕನಿಷ್ಠ ಇಪ್ಪತ್ತೈದು ರನ್ ಅನ್ನ ಗಳಿಸಿದ್ದಾರೆ ಎಂಬುದು ವಿಶೇಷ ಅಂತಾನೆ ಹೇಳ್ಬೋದು. ಈ ಒಂದು ಟೂರ್ನಿಯಲ್ಲಿ ಸಾಯಿ ಸುದರ್ಶನ್ ಅವರು ಏಳ್ನೂರ ಐವತ್ತೊಂಬತ್ತು ರನ್ಗಳನ್ನ ಹೊಡೆದು ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿದ್ದಾರೆ. ಅದೇ ರೀತಿಯಾಗಿ ಗುಜರಾತ್ ತಂಡದ ಕೃಷ್ಣ ಅವರು ಹೆಚ್ಚು ವಿಕೆಟ್ ಪಡೆದರ ಮುಖಾಂತರ, ಅಂದ್ರೆ ಇಪ್ಪತ್ತೈದು ವಿಕೆಟ್ ಗಳನ್ನ ಗಳಿಸುವ ಮುಖಾಂತರ ಪರ್ಪಲ್ ಕ್ಯಾಪ್ ಹೋಲ್ಡರ್ ಆಗಿದ್ದಾರೆ. ನೆಕ್ಸ್ಟ್ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಡೇವಿಡ್ ಬ್ರೇವಿಸ್ ಅವರು ಲಾಂಗ್ ಆಫ್ ನತ್ತ ಬಾರಿಸಿದ ಚೆಂಡನ್ನು ಓಡಿ ಬಂದು ಎಡಕ್ಕೆ ಜಿಗಿದು ಹಿಡಿದು ಅಭಿಮಾನಿಗಳ ಹುಬ್ಬೇರಿಸಿದ ಹುಬ್ಬೇರಿಸಿದ್ದ ಸನ್ ರೈಸರ್ಸ್ ಹೈದರಾಬಾದ್ನ ಕಮಿಂದ್ ಮೆಂಡಿಸ್ಗೆ ಕ್ಯಾಚ್ ಆಫ್ the season ಪ್ರಶಸ್ತಿ ಸಿಕ್ಕಿರುವಂತದ್ದು. ನೆಕ್ಸ್ಟ್ ಯಾರಿಗೆ ಯಾವ ಪ್ರಶಸ್ತಿ, ಆ ಒಂದು ಪ್ರಶಸ್ತಿಗೆ ಸಿಕ್ಕಂತಹ ಬಹುಮಾನದ ಮೊತ್ತ ಅಂದ್ರೆ ಬಹುಮಾನದ ಹಣ ಎಷ್ಟು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಇದರಲ್ಲಿ ಮೊದಲನೇದಾಗಿ ಚಾಂಪಿಯನ್ ಪಟ್ಟವನ್ನ ಕೊಟ್ಟಿರೋ ಚಾಂಪಿಯನ್ ಪಟ್ಟಕ್ಕೆ ಏರುವಂತಹ royal challengers bengaluru ಅಂದ್ರೆ RCB ತಂಡಕ್ಕೆ ಇಪ್ಪತ್ತು ಕೋಟಿ ಇಲ್ಲಿ ಬಹುಮಾನ ಸಿಕ್ಕಿರುವಂತದ್ದು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ ಟೀಮ್ ಇದು, ಚಾಂಪಿಯನ್ ತಂಡ. ಇನ್ನು ಆ, ಈ ಒಂದು ಚಾಂಪಿಯನ್ ತಂಡಕ್ಕೆ RCB ತಂಡಕ್ಕೆ ಇಪ್ಪತ್ತು ಕೋಟಿ ಬಹುಮಾನ ಸಿಕ್ಕಿರುವಂತದ್ದು. ಆ ರನ್ನರ್ ಅಪ್ ಅಂದ್ರೆ ಪಂಜಾಬ್ ಕಿಂಗ್ಸ್ಗೆ ಹನ್ನೆರಡು ಪಾಯಿಂಟ್ ಐದು ಕೋಟಿ ಬಹುಮಾನ ಸಿಕ್ಕಿರುವಂತದ್ದು. ನೆಕ್ಸ್ಟ್ ಆರೆಂಜ್ ಕ್ಯಾಪ್ ಹೋಲ್ಡರ್ಗೆ ಅಂದ್ರೆ ಸಾಯಿ ಸುದರ್ಶನ್ ಅವ್ರಿಗೆ, ಗುಜರಾತ್ ಟೈಟನ್ಸ್ ಟೀಮ್ ನಲ್ಲಿರುವಂತಹ ಸಾಯಿ ಸುದರ್ಶನ್ ಅವರಿಗೆ ಹತ್ತು ಲಕ್ಷ ಬಹುಮಾನ ಸಿಕ್ಕಿರುವಂತದ್ದು. ನೆಕ್ಸ್ಟ್ ಪರ್ಪಲ್ ಕ್ಯಾಪ್ ಹೋಲ್ಡರ್ ಆಗಿರುವಂತಹ ಪ್ರಸಿದ್ಧ ಕೃಷ್ಣ ಗುಜರಾತ್ ಟೈಟನ್ಸ್ ಟೀಮ್ ನಲ್ಲಿರುವಂತವರು ಹತ್ತು ಲಕ್ಷ ಬಹುಮಾನವನ್ನ ಪಡೆದಿರುವಂತದ್ದು. ನೆಕ್ಸ್ಟ್ ಉದಯೋನ್ಮುಖ ಆಟಗಾರ ಅಂತ ಪ್ರಶಸ್ತಿ ಪಡ್ಕೊಂಡಿರುವಂತಹ ಸಾಯಿ ಸುದರ್ಶನ್ ಅವರಿಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ಪಡ್ ಸಿಕ್ಕಿರುವಂತದ್ದು. Next super striker of the season ಈ ಒಂದು ಪ್ರಶಸ್ತಿಯನ್ನು ಪಡೆದಿರುವಂತಹ ವೈಭವ್ ಸೂರ್ಯವಂಶಿ ಇವರಿಗೆ ಅಂದ್ರೆ ರಾಜಸ್ಥಾನ್ ರಾಯಲ್ಸ್ ಟೀಮ್ ನಲ್ಲಿರುವಂತಹ ವೈಭವ್ ಸೂರ್ಯವಂಶಿ ಸೂರ್ಯವಂಶಿ ಅವರಿಗೆ ಹತ್ತು ಲಕ್ಷ ಪ್ಲಸ್ ಟಾಟಾ ಕರ್ವ್ ಕಾರನ್ನ ಬಹುಮಾನವಾಗಿ ನೀಡಿರುವಂತದ್ದು. Next most valuable player of the season ಈ ಒಂದು ಪ್ರಶಸ್ತಿಯನ್ನ ಪಡೆದಿರುವಂತದ್ದು ಸೂರ್ಯಕುಮಾರ್ ಯಾದವ್, ಇವರು ಮುಂಬೈ ಇಂಡಿಯನ್ಸ್ ಟೀಮ್ ಅಲ್ಲಿ ಇರುವಂತದ್ದು, ಇವರಿಗೆ ಹದಿನೈದು ಲಕ್ಷ ಬಹುಮಾನ ಸಿಕ್ಕಿರುವಂತದ್ದು. ನೆಕ್ಸ್ಟ್ ಅತಿ ಹೆಚ್ಚು ಸಿಕ್ಸ್ ಅನ್ನ ಹೊಡೆದಿರುವಂತಹ ನಿಕೋಲಸ್ ಪೂರನ್ ಅವರಿಗೆ, ಅಂದ್ರೆ ಅತಿ ಹೆಚ್ಚು ಸಿಕ್ಸ್ ಒಂದು ಪ್ರಶಸ್ತಿಯನ್ನು ಪಡೆದಿರುವಂತಹ ನಿಕೋಲಸ್ ಪೂರನ್ಗೆ ಲಕ್ನೋ ಸೂಪರ್ ಜೈಂಟ್ಸ್ ಅಲ್ಲಿ ಈ ಇವರು ಇರುವಂತದ್ದು, ಆ ಒಂದು ಟೀಮ್ ಅಲ್ಲಿ ಇರುವಂತದ್ದು ಹತ್ತು ಲಕ್ಷ ಬಹುಮಾನವನ್ನ ಪಡೆದಿರುವಂತದ್ದು. ನೆಕ್ಸ್ಟ್ ಅತಿ ಹೆಚ್ಚು ಬೌಂಡರಿಯನ್ನ ಪಡೆದಿರುವಂತಹ ಸಾಯಿ ಸುದರ್ಶನ್ ಅವರಿಗೆ ಗುಜರಾತ್ ಟೈಟನ್ಸ್ ಟೀಮ್ ಅಲ್ಲಿ ಇರುವಂತವರು, ಇವರಿಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ಸಿಕ್ಕಿರುವಂತದ್ದು. ನೆಕ್ಸ್ಟ್ ಹೆಚ್ಚು ಡಾಟ್ ಬಾಲ್ ಅನ್ನ ತಗೊಂಡಿರುವಂತವ್ರಿಗೆ ಮೊಹಮ್ಮದ್ ಸಿರಾಜ್ ಗುಜರಾತ್ ಟೈಟನ್ಸ್ ಅಲ್ಲಿ ಇರುವಂತವ್ರು ಇವರು ಹತ್ತು ಲಕ್ಷ ರೂಪಾಯಿ ಬಹುಮಾನ ಇವ್ರಿಗೂ ಸಿಕ್ಕಿರುವಂತದ್ದು. Next catch of the season Kamindu Mendis Sunrisers Hyderabad Hyderabad team ಅಲ್ಲಿ ಇರುವಂತಹ ಹೈದರಾಬಾದ್ ಟೀಮ್ ಅಲ್ಲಿ ಇರುವಂತಹ ಇವರು ಇವರಿಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ಸಿಕ್ಕಿರುವಂತದ್ದು. Next fair play award Chennai Super ಕಿಂಗ್ಸ್ಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ಸಿಕ್ಕಿರುವಂತದ್ದು. ಫೇರ್ ಪ್ಲೇ ಅವಾರ್ಡ್ ಈ ಒಂದು ಪ್ರಶಸ್ತಿಯನ್ನ ಚೆನ್ನೈ ಸೂಪರ್ ಕಿಂಗ್ ಪಡೆದಿರುವಂತದ್ದು, ಅಂದ್ರೆ ಆ ಒಂದು ತಂಡ ಪಡೆದಿರುವಂತದ್ದು ಹತ್ತು ಲಕ್ಷ ರೂಪಾಯಿ ಬಹುಮಾನ ಸಿಕ್ಕಿರುವಂತದ್ದು. ನೆಕ್ಸ್ಟ್ ಪಿಚ್ ಹಾಗೂ ಕ್ರೀಡಾಂಗಣ ದೆಹಲಿ ಮತ್ತು cricket ಅಸೋಸಿಯೇ cricket association D D C A ಇವ್ರಿಗೆ ಐವತ್ತು ಲಕ್ಷ ಬಹುಮಾನ ಸಿಕ್ಕಿರುವಂತದ್ದು. ಇದಿಷ್ಟು ಇಡೀ ಟೂರ್ನಮೆಂಟ್ ನಲ್ಲಿ. ಇನ್ನು ಫೈನಲ್ ಪಂದ್ಯ ಅಂದ್ರೆ R C B versus Punjab king Punjab ಏನು ಫೈನಲ್ ಅಲ್ಲಿ ಆಡ್ತು, ಆ ಒಂದು ಫೈನಲ್ ಪಂದ್ಯದಲ್ಲಿ ಬಂದಂತಹ ಪ್ರಶಸ್ತಿಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ ಮತ್ತು ಅದಕ್ಕೆ ಬಂದಂತಹ ಬಹುಮಾನಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ, ಪಂದ್ಯ ಶ್ರೇಷ್ಠ ಅನ್ನುವಂತಹ ಪ್ರಶಸ್ತಿ ಕೃಣಾಲ್ ಪಾಂಡ್ಯ ಅವರಿಗೆ ಹೋಗುತ್ತೆ, royal royal challengers Bengaluru R C B ತಂಡಕ್ಕೆ ಹೋಗುತ್ತೆ, ಐದು ಲಕ್ಷ ರೂಪಾಯಿ ಪಡೆದಿದ್ದಾರೆ ಇವರು. Super striker Jitesh Sharma Royal Challengers Bengaluru R C ಬಿಗೆ ಒಂದು ಲಕ್ಷ ಬಹುಮಾನ ಬಂದಿರುವಂತದ್ದು ಇವರಿಗೆ. ಹೆಚ್ಚು ಡಾಟ್ ಬಾಲ್ ಪ್ರಶಸ್ತಿ Krunal Pandya Royal Challengers Bengaluru R C B ತಂಡಕ್ಕೆ ಐದು ಲಕ್ಷ ರೂಪಾಯಿ. ಅತಿ ಹೆಚ್ಚು ಸಿಕ್ಸ್ ಶಶಾಂಕ್ ಸಿಂಗ್ ಪಂಜಾಬ್ ಕಿಂಗ್ಸ್ಗೆ ಬಂದಿರುವಂತದ್ದು ಒಂದು ಲಕ್ಷ ರೂಪಾಯಿ ಬಹುಮಾನ ಬಂದಿರುವಂತದ್ದು. ಅತಿ ಹೆಚ್ಚು ಬೌಂಡರಿ ಪ್ರಿಯಾಂಶ್ ಆರ್ಯ ಪಂಜಾಬ್ ಕಿಂಗ್ಸ್ ನಲ್ಲಿರುವಂತಹ ಪ್ರಿಯಾಂಶ್ ಆರ್ಯಗೆ ಅತಿ ಹೆಚ್ಚು ಬೌಂಡರಿ ಪ್ರಶಸ್ತಿ ಬಂದಿರುವಂತದ್ದು, ಇವರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಸಿಕ್ಕಿರುವಂತದ್ದು. Thank you for watching. ನೀವೇನಾದ್ರೂ RCB ಅಭಿಮಾನಿ ಆಗಿದ್ರೆ ಈ ಸಲ ಕಪ್ ನಮ್ದು ಅಂತ ಕಾಮೆಂಟ್ ಮಾಡಿ.